ಅವರಪ್ಪನಾಣೆ kumaraswamy ಮುಖ್ಯಮಂತ್ರಿ ಆಗೋಲ್ಲ ಎಂದವರ ಮುಂದೆಯೇ ಇದೀಗ kumaraswamy ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋ ಟೈಮ್ ಬಂದಿದೆ. ರಾಜಕಾರಣದಲ್ಲಿ ಯಾರೂ ಶತ್ರುವಲ್ಲ, ಯಾರೂ ಮಿತ್ರರಲ್ಲ ಅನ್ನೋ ರೀತಿ ಕಾಲ ಬದಲಾಗಿದೆ. ಹಾವು ಮುಂಗುಸಿ ಥರ ಆರೋಪ ಪ್ರತ್ಯಾರೋಪ ಮಾಡ್ತಿದ್ದವರು ಇವಾಗ ಅಕ್ಕಪಕ್ಕ ಕುಳಿತು ಬಾಯ್ ಬಾಯ್ ಅಂತಿದ್ದಾರೆ. ಆದ್ರೆ ಕಾರ್ಯಕರ್ತರು ಮಾತ್ರ ಏನ್ ನಡೀತಿದೆ ಅಂತ ಕನ್ಫ್ಯೂಷನ್ನಲ್ಲೇ ಇದನ್ನೆಲ್ಲ ನೋಡ್ತಾ ಇದ್ದಾರೆ.
ಅವರಪ್ಪನಾಣೆ kumaraswamy ಸಿಎಂ ಆಗೋದಿಲ್ಲ. ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ನಾನು ಸಿಎಂ ಆಗೋದು ಅಷ್ಟೇ ಸತ್ಯ. ಅಬ್ಬಬ್ಬಾ, ಈ ಮಾತನ್ನ ಎಷ್ಟು ಬಾರಿ ಮಾಜಿ ಸಿಎಂ siddaramaiah ನವರು ಹೇಳಿದ್ದಾರೋ ಅವರಿಗೆ ಗೊತ್ತಿಲ್ಲ. ಆದ್ರೆ ಇವಾಗ ಟ್ರೆಂಡ್ ಚೇಂಜ್ ಆಗಿದೆ. ಹೀಗೆ ಎದೆಯುಬ್ಬಿಸಿ ಹೇಳಿಕೆ ಕೊಟ್ರು ಈ ಹೇಳಿಕೆಗೆ ಎದೆ ಬಡಿದುಕೊಂಡು ಟಾಂಗ್ ಕೊಟ್ಟೋರು ಈಗ ಕುಚುಕುಗಳಾಗಿದ್ದಾರೆ. ಅಧಿಕಾರಕ್ಕಾಗಿ Congress jds ದೋಸ್ತಿ ರಾಜಕಾರಣ ಮಾಡಿಕೊಂಡಿದೆ. BJP ಗೆ ಯಾವುದೇ ಕಾರಣಕ್ಕೂ ಅಧಿಕಾರ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಹಾವು ಮುಂಗುಸಿ ಅಂತಿದ್ರು. ಇವಾಗ ಅಕ್ಕಪಕ್ಕ ಕೂತು ಕುಚುಕು ಕುಚುಕು ಅಂತಿದ್ದಾರೆ.
Karnataka ರಾಜ್ಯದಲ್ಲಿ ಪ್ರಸ್ತುತ ಪ್ರಸಕ್ತ ರಾಜಕೀಯ ಚುನಾವಣೆಗಳನ್ನ ನೋಡಿದಾಗ ಅತಂತ್ರ ಸ್ಥಿತಿ ನಿರ್ಮಾಣ ನಿರ್ಮಾಣವಾಗಿ Congress ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬರದಿದ್ದರೂ ಕೂಡ ಬೇಷರತ್ತಿ ನಾವು jds ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಈ jds ಜೊತೆ ನಮ್ಮ ಹೋರಾಟ ಇದ್ದಿದ್ದೇನೆ BJP ಜೊತೆ ಇದ್ದಿದ್ದು. ಜಾತ್ಯತೀತವಾದಿಗಳನ್ನು ಒಗ್ಗೂಡಿಸುವ ಸಲುವಾಗಿ ನಾಳೆ ನಡೆಯುವ ನಾ ಇನ್ನು ಬುಧವಾರ ಬುಧವಾರ ನಡೆಯುವ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ jds ಮತ್ತು Congress Congress ಮತ್ತು jds ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ.
ಇನ್ನು ಮಾಜಿ ಸಿಎಂ siddaramaiah ಗೆ ಬಹಿರಂಗವಾಗಿ ಆವಾಜ್ ಹಾಕಿ ಪಕ್ಷ ನಿಷ್ಠೆ ಮೆರೆದಿದ್ದ ಮರಿಸ್ವಾಮಿಗೆ ಅಂದು ಸ್ವತಃ ಎಚ್ ಡಿ kumaraswamy ಕರೆದು ಸನ್ಮಾನ ಮಾಡಿದ್ರು. ಈ ಟೈಮ್ನಲ್ಲಿ ಇಂತಹ ಕಾರ್ಯಕರ್ತರೇ ನಮ್ಮ ಪಕ್ಷದ ಶಕ್ತಿ ಅಂತೆಲ್ಲ ಗುಣಗಾನ ಮಾಡಿದ್ರು. ಇವಾಗ ದೊಡ್ಡ ದೊಡ್ಡ ನಾಯಕರೇ ಬಾಯ್ ಬಾಯ್ ಅಂದಿರೋದು ಮರಿಸ್ವಾಮಿಗೂ ಮುಜುಗರನ್ನುಂಟು ಮಾಡಿದೆ. ಆದ್ರೂ siddaramaiah ಮೇಲೆ ನನಗೆ ಕೋಪವಿಲ್ಲ, ಅವರು ಬಂದ್ರೆ ನಾನೇ ಮಾತನಾಡಿಸ್ತೀನಿ ಅಂತಿದ್ದಾರೆ ಮರಿಸ್ವಾಮಿ.
ಅಲ್ಲ, ಏನಂತ ಖುಷಿ ಅಲ್ವೇ? ಏನಕ್ಕೆಂದರೆ ಪೂರ್ತಿ ಬಹುಮತ ಬಂದಿದ್ರೆ ಯಾರೂ ಬೇಕಾಗಿರಲ್ಲ. ಇದು ಬಹುಮತ ಇಲ್ಲ ಇಲ್ಲ ಅಂದಾಗ ಎಲ್ಲರೂ ಯಾರನ್ನಾರು ಕಟ್ಗೆ ಮಾಡಲೇಬೇಕು. ಅದರಲ್ಲಿ ಈ siddaramaiah ಕಟ್ಗೆ ಮಾಡೋದು ಒಳ್ಳೆಯ ಅಭಿಪ್ರಾಯ. ಬರಲಿ. ಓ, ನಾವು ಆವಾಗಲೂ ಚೆನ್ನಾಗಿದ್ದೀವಿ, ಈಗಲೂ ಚೆನ್ನಾಗಿದ್ದೀವಿ. ಅವತ್ತು ಅವ್ರು ಕೇಳಿದ್ರಲ್ಲ, ಅದಕ್ಕೆ ನಾ ಹೇಳ್ಬೇಕಾಯ್ತು, ಹೇಳಿದ್ದೀನಿ ಅಷ್ಟೇ. ಅವರು ನಾವೇನು ಜಗಳಾಡಿದ್ದಾವ? ಚೆನ್ನಾಗಿದ್ದೀವಿ ನಾವು. ಅದಕ್ಕೇನು ಮಾತಾಡ್ದೇನು ತಪ್ಪಾಗೇನು ಮಾತಾಡಿಲ್ವಲ್ಲ ಅವ್ರನ್ನ. ನಮ್ಗೆ ಕೇಳಬೇಕಾದ್ದು ಕೇಳಿದೆ ಅಷ್ಟೇ. ನಮ್ಮ ಬೇಡಿಕೆಗಳು ಇಟ್ಟೆ, ಅದ್ರ ಮುಟ್ಟೇನು ಜಗಳ ಇಲ್ಲ, ಏನಿಲ್ಲ. ಮಾತ್ರ ಒಂದು ಕೆಟ್ಟದಾಗೂ ಅವ್ರಿಗೆ ಮಾತಾಡಿಲ್ಲ ನಾವು. ಅವತ್ತು ಗೌರವ ಕೊಟ್ಟು ಮಾತಾಡಿದ್ದೀವಿ, ಇವತ್ತು ಗೌರವ ಕೊಟ್ಟೆ ಅವ್ರಿಗೆ ನೋಡ್ತೀವಿ.
Congress ಹಾಗೂ jds ಕಾರ್ಯಕರ್ತರಿಗೆ ಮೈತ್ರಿ ಮುಜುಗರವಾದ ಬೆನ್ನಲ್ಲೇ BJP ಕಾರ್ಯಕರ್ತರು ದೋಸ್ತಿ ರಾಜಕಾರಣವನ್ನ ಟೀಕಿಸಿದ್ದಾರೆ.
ನಡೆದಂತಹ ವಿಧಾನಸಭೆಯ ಕ ಕಲಾಪದಲ್ಲಿ ದೊಂಬರಾಟ, ಏಕೆಂದರೆ Congress ನವರು jds ಎಸ್ನವ್ರಿಗೆ ಬೈತಿದ್ರು, jds ಎಸ್ನವರು Congress ನವ್ರಿಗೆ ಬೈತಿದ್ರು. ಅದೇನೋ ಎತ್ತೋ ಗೊತ್ತಿಲ್ಲ, ಏಕ್ದಮ್ ಏ ಒಂದಾಗ್ಬಿಟ್ರು. ಏಕೆಂದರೆ siddaramaiah ನವ್ರು ಹೇಳ್ತಿದ್ರು, ಅವ್ರ ಅಪ್ಪರಾಣೆಗಳು ಅವ್ರು ಮುಖ್ಯಮಂತ್ರಿ ಆಗಲ್ಲ, ಮುಖ್ಯಮಂತ್ರಿ ಆಗಲ್ಲ ಅಂತ. ಈ ಕುದುರೆ ವ್ಯಾಪಾರನೋ ಮತ್ತೊಂದು ಈಗ ಶಾಸಕರನ್ನೆಲ್ಲ ತಡೆ ಹಿಡಿದುಕೊಂಡು ಇವತ್ತು ಸರ್ಕಾರನ ರಚನೆ ಮಾಡಿದ್ರೆ, ಆದರೆ ಈ ಈ ಸರ್ಕಾರ ಈ ಕಿತ್ತಾಟ ಮಾಡ್ಕೊಂಡು ಏಕಾಏಕಿ ಮಾಡಿರೋದು ನಾವು ಖಂಡಿತವಾಗಿ ವಿರೋಧಿಸ್ತೀವಿ.
ಒಟ್ನಲ್ಲಿ ರಾಜಕಾರಣದಲ್ಲಿ ಯಾರೂ ಶತ್ರುವಲ್ಲ, ಯಾರೂ ಮಿತ್ರರೂ ಅಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಆದ್ರೆ ಮತದಾನಕ್ಕೂ ಮೊದಲು ಕಿತ್ತಾಡುತ್ತಿದ್ದೋರು ಇವಾಗ ಹೊಂದಾಣಿಕೆ ಮಾತನಾಡೋಕೆ ಹಿಂದೇಟು ಹಾಕ್ತಿರೋದಂತೂ ಸತ್ಯ. Suresh, T V five, Mysuru.